ಪ್ರಪಂಚಕ್ಕೆ ಕೊಟ್ಬಿಡ್ತಾ ಇದ್ವಿ. ಈ ಇಡೀ ಭೂಮಿನೇ ಅದಕ್ಕೆ ಎನರ್ಜಿ ಕೊಡ್ತಾ ಇದ್ವಿ. ಇನ್ನು ಸೆಕ್ಷುವಲ್ ಟೆಂಪ್ಟೇಷನ್ಗೆಲ್ಲ ವಿವೇಕಾನಂದರಗಳ ಕತೆ, ವೈರಾಗ್ಯ ಶತಕ, 100 ಶ್ಲೋಕಗಳು ವೈರಾಗ್ಯದ ಮೇಲೆ. ಅಷ್ಟೆಲ್ಲ ಮಾಡಿದ್ಮೇಲೆ ಸಾಕ್ಷಾತ್ಕಾರ ಆಗತ್ತೆ ಇದರಲ್ಲಿ ಏನೂ ಇಲ್ಲ ಅಂತ, ಏನೂ ಇಲ್ಲ ಇದರಲ್ಲಿ ಅನ್ನೋದು ಗೊತ್ತಾದ ಮೇಲೆ ಆ ಸೆಕ್ಷುವಲ್ ಪ್ಲೆಜರ್ ನಿಮಗೆ ಟಚ್ಚೇ ಮಾಡೋದು. ಆಮೇಲೆ ತುಂಬ ಚೆನ್ನಾಗಿ ವಿಷಯ ಏನಂತಂದರೆ, ನಿಮ್ಮ ವ್ಯಕ್ತಿತ್ವವನ್ನು ನೀವೇ ನಿರ್ಮಾಣ ಮಾಡ್ತಾ ಹೋಗ್ಬೇಕು. ಇವಾಗ ಏನಾಗಿದೆ, ನಮ್ಮ ವ್ಯಕ್ತಿತ್ವ ಏನಾಗಿದೆ, ಸ್ವಲ್ಪ ರಮಣರಿಂದ, ಸ್ವಲ್ಪ ಸದ್ಗುರುವಿಂದ, ಸ್ವಲ್ಪ ಶ್ರೀ ಶ್ರೀಯವರಿಂದ, ಸ್ವಲ್ಪ ಅವರಿಂದ ಇವರಿಂದ ಎರವಲು ಪಡಿತಾ ಇದ್ದೀವಿ. ನಮ್ಮನ್ನು ನಾವು ಗುರುತಿಸ್ಕೊಳ್ತಾ ಇಲ್ಲ. ಗುರುತಿಸ್ಕೊಂಡು ನನ್ನ ವ್ಯಕ್ತಿತ್ವ ಎಷ್ಟು ಚೆನ್ನಾಗಿ ನಾನು ಮಾಡ್ಕೋಬೋದು, ನಾನು ಹೇಗಿರಬೇಕು, ಈಗ ನಾನೊಬ್ಬ ಗುರು ಆಗಿ ನಾನು ಹೇಗಿರಬೇಕು ಹೇಗಿರಬೇಕು ಹೇಗಿರಬೇಕು, ಅಥವಾ ನಾನು ಕಾಂಪ್ರಮೈಸ್ ಮಾಡ್ಕೊಂಡಿರ್ಬೇಕು, ಅಥವಾ ಗುರುಗಳಾಗಿರೋದಕ್ಕೆ ಓಶೋ ಥರ ಗೌನ್ ಹಾಕ್ಕೊಂಡು, ಅಥವಾ ಸದ್ಗುರು ಥರ ಪೇಟ ಕುತ್ಕೊಂಡು ಬುಲೆಟಲ್ಲಿ ಓಡಿಸ್ಕೊಂಡು, ನಿನ್ನ ತನವನ್ನು ನೀನು ಗುರುತಿಸ್ಕೊಂಡು ನೀನು ಇರೋದಕ್ಕೆ ಶುರು ಮಾಡಬೇಕು. ನಿಮ್ಮ ವ್ಯಕ್ತಿತ್ವ ನಿರ್ಮಾಣ ನಿಮ್ಮಲ್ಲಿ ಆಗೋದಕ್ಕೆ ಶುರು ಆದಾಗ ನಿಮ್ಮ ನಿಜವಾದ ಸ್ವತಂತ್ರ ಸಿಗುತ್ತೆ. ನೀವು ಇನ್ನೊಬ್ಬರನ್ನ ಇಂಪ್ರೆಸ್ ಮಾಡೋದು ಯಾವತ್ತು ನಿಲ್ಲಿಸ್ತೀರೋ ಅದು ನಿಮ್ಮ ನಿಜವಾದ ಸ್ವಾತಂತ್ರ್ಯದಲ್ಲಿ ನೀವಿರ್ತೀರಿ. ಅಷ್ಟೆ. ನನ್ನ ಇರುವಿಕೆ ಇದೆ, ನಾನು ಆನಂದವಾಗಿದ್ದೀನಿ. ಮಾಮೂಲಿ ಬದುಕು ಒಂದಿರುತ್ತೆ, ನನ್ನ ಸ್ವಂತ ನನ್ನ ಮನೋ ಸಾಮ್ರಾಜ್ಯದಲ್ಲಿ ನಾನು ರಾಜಾಧಿಪತಿಯಾಗಿ ನಾನು ಆನಂದಮಯವಾಗಿರ್ತೀನಿ. ಅದು ಯಾವನು ಕಿತ್ಕೊಳ್ಳೋಕೆ ಸಾಧ್ಯ ಇಲ್ಲ. ಮಾಮೂಲಿ ಜೀವನ ಯಾನ್ ಬೇಕಾದ್ರೂ ಕಿತ್ಕೊಂಡ್ಬಿಡ್ಬೋದು. ನೀವು ಕರ್ಕೊಂಬಂದು ಸಿಂಹಾಸನ ಮೇಲೆ ಕೂಡಿಸ್ಬೋದು, ಕತ್ತೆ ಮೇಲೆ ಕೂಡಿಸಿ ಮೆರವಣಿಗೆನೂ ಮಾಡ್ಬೋದು. ನಿತ್ಯಾನಂದ್ರಿಗೆ ಮಾಡಿದ್ರಲ್ಲ, ಆಮೇಲೆ ಅದ್ಭುತ ಅದ್ಭುತ ಅಂದ್ರೆ ಆಮೇಲೆ ದೇಶ ಬಿಟ್ಟು ಓಡಿಸ್ಬಿಟ್ರು, ಅಥವಾ ಅವ್ನು ಓಡೋದ್ನು ಹಾಗೆ. ಆ ಏರಿಳಿತಗಳಿಗೆ ಒಳಗಾಗೋ ಹಾಗೆ ಇಲ್ಲ. ಯಾವಾಗ ನಿಮ್ಮ ಮನೋ ಸಾಮ್ರಾಜ್ಯದಲ್ಲಿ ನೀವು ಆತ್ಮನಿಷ್ಠರಾಗಿ ಕುತ್ಕೊಂಡ್ಮೇಲೆ ಮುಗಿದೇ ಹೋಯ್ತು.
ಆದರೂ ನಿತ್ಯಾನಂದ್ರ ಹೇಳೋದ್ರಲ್ಲಿ ಸತ್ಯ ಇರಲೇಬೇಕಲ್ವ? ಯಾಕಂತ ಹೇಳಿದ್ರೆ ಲಕ್ಷಾಂತರ ಜನ ಅವರಿಂದ ಹೋಗ್ತಾ ಇರೋರು ಯಾರು ಇದು ಏನು ಗೊತ್ತಿಲ್ಲದೆ ಹೋಗೋರಲ್ಲ.
ಅದಕ್ಕೆ ನಮ್ಮಲ್ಲಿ ಏನು ಹೇಳ್ತಾರೆ ಅಂದರೆ, ನೀನು ಆತ್ಮ ಸಾಕ್ಷಾತ್ಕಾರ ಆದ ತಕ್ಷಣ ದೇವರೇನು ಆಗೋದಿಲ್ಲ, ಕಾನ್ಸೆಪ್ಟ್ ಕಾಂಟೆಕ್ಸ್ಟ್ ಕರೆಕ್ಟಾಗಿ ಗೊತ್ತಿರಬೇಕು. ಯಾವ ಸಮಾಜದಲ್ಲಿ ಯಾರ ಜೊತೆಗೆ ಹೇಗೆ ಬದುಕಬೇಕು ಅನ್ನೋದು ಬದುಕದೆ ಹೋದರೆ ನೀನು ಸಾಕ್ಷಾತ್ಕಾರಿ ಆದರೂ ನೀನು ದಡ್ಡನೇ ಅಂತ.
ಜನ ಬಿಡೋದಿಲ್ಲ, ದೇವರಾದ್ರೂ ಬಿಡೋದಿಲ್ಲ ಪ್ರಶ್ನೆ ಮಾಡ್ತಾರೆ.
ದೇವ್ರನ್ನೂ ಕಲ್ತವ್ನು ಹೊಡೆದು ಓಡಿಸ್ತಾರೆ, ಯಾಕೆ ಓಡಿಸ ಅಂಥ ಸಮಾಜ ಅಂಥ ಜನರ ಜೊತೆಗೆ ನಾವು ಬದುಕ್ತಾ, ಯಾರ ಜೊತೆಗೆ ಬದುಕ್ತಾ ಇದ್ದೀವಿ ಅನ್ನೋದ್ರ ಮೇಲೆ ಡಿಪೆಂಡ್. ಸೊ ನಾವು ಅಂಥವ್ರನ್ನ ನಾನು ವಾಸ್ತವವಾಗಿ ಅವ್ನು ಬಂಗಾರ ಹಾಕೊಂಡು ಅವ್ನು ಮೆರಿತಾ ಇದ್ದಾನೆ, ಅವ್ನ ಇಷ್ಟ, ಅವನ ರಾಜ್ಯಸಿಗೆ ಗುರು ಅಂತ ಹೇಳ್ತೀವಿ ನಾವು.
ಅಲ್ಲ ಹೌದು, ನಿತ್ಯಾನಂದ ಅವ್ರು ಮಾಡಿದ್ದೇನು ಕರೆಕ್ಟಾಗಿ ನೋಡಿದ್ರೆ ಏನು ತಪ್ಪೇನೇನು ಕೊಲೆ ಮಾಡಿಲ್ಲ ಮಾಡ್ರಿ.
ತಪ್ಪೇನಿಲ್ಲ, ಏನೂ ಮಾಡಿಲ್ಲ. ಅವರು ನಮ್ಮ ಸಮಾಜಕ್ಕೆ ವಿರುದ್ಧ, ಸಮಾಜದಲ್ಲಿ ಈ ಮಾಸ್ ಹ್ಯಾಸ್ ಅ ಪವರ್. ಮಾಸಿಗೆ ಏನು ಗೊತ್ತು, ಸನ್ಯಾಸಿ ಅಂದರೆ ಹಿಂಗಿರ್ಬೇಕು ಅಂತ, ಮಹಾತ್ಮ ಗಾಂಧಿ ಅಂದರೆ ಹಿಂಗಿರ್ಬೇಕು, ಸನ್ಯಾಸ ಅಂದರೆ ವಿವೇಕಾನಂದ ಥರ, ಅಥವಾ ಈ ಮಠ ಮಾನ್ಯಗಳಿರ್ತಾರೆ ಹಂಗಿರ್ಬೇಕು. ನೀನು ಅದೇ ಇಟ್ಕೊಂಡು ಹೆಣ್ಮಕ್ಳು ಇಟ್ಕೊಂಡ ಓಶ ಕೇರ್ ಮಾಡಲಿಲ್ಲ, ನಿಯೋ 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 ಸನ್ಯಾಸ ಅಂತ ಮಾಡಿದ್ರು. ನಾನು ಹಿಂಗೆ ಗುರು, ನಮ್ಮ ಪಾತ್ ಹಿಂಗೆ, ನೀವೇನಾರ ಮಾಡ್ಕೊಳ್ಳಿ ಅಂದರು. ಸಮಾಜದ ಜೊತೆ ಹೋರಾಟ ಮಾಡಿದ್ರು, ಅವ್ರದ್ದೇ ಒಂದು ಸಮಾಜ ನಿರ್ಮಾಣ ಮಾಡಿದ್ರು ಅವ್ರು.
ಇವರು ಎಡಬಿಡಿಂಗೆ ಆದರು. ನಾನು ಈ ಹುಡುಕಾಟದಲ್ಲಿ ಹೋರಾಟ ಮಾಡ್ಕೊಂಡು ಹೋದಾಗ ಸಿಕ್ಕಿದ್ದು ಇಬ್ಬರೇನೆ. ಮೂರನೇ ವ್ಯಕ್ತಿ ಹೆಸರು ಗೊತ್ತಿಲ್ಲ, ಬಟ್ ಸಿಕ್ಕಿದ್ದು ನೋಡಿದ್ದು ಇಬ್ಬರೇನೆ. ಒಂದು ರಮಣ ಮಹರ್ಷಿಗಳು, ಇನ್ನೊಬ್ಬರು ಸಿದ್ದೇಶ್ವರ ಸ್ವಾಮಿಗಳು ಬಿಜಾಪುರಲ್ಲಿ. ತಿಳಿದು ತಿಳಿದು ಇದ್ದರು, ಏನಕ್ಕೂ ಸಿಕ್ಕಾಕೊಳ್ಳಿಲ್ಲ, ಇದ್ದು ಹೊರಟರು, ಬಾಡಿ ಬಿಟ್ಟರು ಹೋದ್ರು, ಜೀವನ್ಮುಕ್ತರಾದರು. ರಮಣರು ಅಷ್ಟೇ ಏನಿದೆ ಅಂತ. ಈಗ ನನಗಿರೋ ಸಮಸ್ಯೆ ಏನು ಗೊತ್ತಾ? ಮುಕ್ತರಾಗೋ ರಹಸ್ಯ ಹೇಳ್ಬೋದು, ನಿಮ್ಮ ಮುಕ್ತಿಯ ದಾರಿನೂ ತೋರಿಸ್ಬೋದು, ಒಂದು ಪ್ರಾತ್ಯಕ್ಷತೆನೂ ಕೊಡ್ಬೋದು. ಬಟ್ ಅದು ತಿಳ್ಕೊಂಡು ನೀವು ವಾಪಸ್ ನೀವು ಅದೇ ಹೋಗಿ ವಾಪಸ್ ಅದೇ ಆದರೆ ಏನು ಉಪಯೋಗ ಬರುತ್ತೆ? ಅದಕ್ಕೆ ತುಂಬ ಹಶು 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 ಅಂದಮೇಲೆ ಊಟ ಕೊಟ್ಟರೆ ಮಾತ್ರ ಆ ಊಟಕ್ಕೆ ಬೆಲೆ. ಹಾಗೆ.
ಈ ಸಾಧನ.